ಎಲ್ಲರಿಗೂ ನಮಸ್ಕಾರಗಳು. 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತ ಈಗಾಗಲೇ ಬುನಾದಿ ಹಂತದ 24 ಪುನರ್ಮನನ ಹಾಳೆಗಳ ವಿಡಿಯೋಗಳನ್ನು ಮಾಡಿದ್ದೇನೆ. ಈಗ ಬೆಂಬಲಿತ ಹಂತಕ್ಕೆ ಸಂಬಂಧಪಟ್ಟಿರುವಂತ ಪುನರ್ಮನನ ಹಾಳೆ 4. ಈಗಾಗಲೇ ಪುನರ್ಮನನ ಹಾಳೆ 3ಕ್ಕೆ ಒಟ್ಟು ಈ ಸಂಖ್ಯಾ ಪದ್ಧತಿಯಲ್ಲಿ ಇದು 4ನೇದಿದೆ. ಒಟ್ಟು 7 ಇವೆ. ಸಂಖ್ಯಾ ಪದ್ಧತಿಯಲ್ಲಿ 7 ಪುನರ್ಮನನ ಹಾಳೆಗಳಿವೆ. ಈಗಾಗಲೇ 3 ಪುನರ್ಮನನ ಹಾಳೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಇದು 4ನೇ ಪುನರ್ಮನನ ಹಾಳೆ. ಸಂಖ್ಯಾ ಪದ್ಧತಿಯಲ್ಲಿ ಕೂಡ ಇದು 4ನೇ. ಕಲಿಕಾ ಫಲ ಏನಿದೆ? ವಿದ್ಯಾರ್ಥಿಗಳು ಸಂಖ್ಯಾ ವಿನ್ಯಾಸದ ಮೂಲಕ ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣಗಳನ್ನ ಸಾಮಾನ್ಯೀಕರಿಸುವರು. ಭಾಗಲಬ್ಧ ಸಂಖ್ಯೆಗಳ ಮೇಲಿನ ಮೂಲ ಕ್ರಿಯೆಗಳ ಆವೃತ್ತತೆ ಅಂತ ಕೇಳಿದರೆ, ಎ ಮತ್ತು ಬಿ ಗಳು ಎರಡು ಪೂರ್ಣಾಂಕಗಳಾಗಿದ್ದು b is not equals to 0 ಆದಾಗ ಎ ಭಾಗಿಲೆ ಬಿ ರೂಪದಲ್ಲಿ ಬರೆಯಬಹುದಾದ ಸಂಖ್ಯೆಗಳಿಗೆ ಭಾಗಲಬ್ಧ ಸಂಖ್ಯೆಗಳು ಎನ್ನುತ್ತೇವೆ ಅಂತ ಭಾಗಲಬ್ಧ ಸಂಖ್ಯೆಗಳ ವಾಕ್ಯವನ್ನು ಕೊಟ್ಟಿದ್ದಾರೆ. ಈ ಭಾಗಲಬ್ಧ ಸಂಖ್ಯೆಯು ಗಣಿತದ ಮೂಲ ಕ್ರಿಯೆಗಳಾದ ಸಂಕಲನ, ವ್ಯವಕಲನ, ಭಾಗಾಕಾರ ಮತ್ತು ಗುಣಾಕಾರ ಕ್ರಿಯೆಗಳಲ್ಲಿ ಯಾವ ಗುಣಲಕ್ಷಣಗಳನ್ನು ಒಳಗೊಂಡಿದೆ ಅವುಗಳ ಬಗ್ಗೆ ತಿಳಿಯೋಣ ಅಂತ. ಈ ಕೋಷ್ಟಕವನ್ನು ಗಮನಿಸಿ ಇಲ್ಲಿ ಚರ್ಚೆಯನ್ನು ಮಾಡ್ತಕ್ಕಂಥ ಭಾಗಲಬ್ಧ ಸಂಖ್ಯೆಗಳ ಮೇಲಿನ ಮೂಲ ಕ್ರಿಯೆಗಳಲ್ಲಿ ಉದಾಹರಣೆ 1, ಉದಾಹರಣೆ 2, ಇಲ್ಲಿ ಸಾಮಾನ್ಯೀಕರಣವನ್ನು ಅಂದ್ರೆ ಅದು ಇವೆರಡನ್ನ ನೋಡ್ಕೊಂಡು ಇಲ್ಲಿ ಬರಿಬೇಕು ಅಂತ. 1/3 ಮತ್ತು 3/5 ಸೇರಿದೆ. ಇದು ಕ್ಯೂ ಗಣಕ್ಕೆ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳ ಗಣಕ್ಕೆ ಸೇರಿದೆ. ಹಾಗಾಗಿ ಆ ಭಾಗಲಬ್ಧ ಸಂಖ್ಯೆಗಳ ಗಣಕ್ಕೆ ಸೇರಿದ ನಂತರ ಮತ್ತೆ ನಾವು ಮುಂದೆ ಹೋದಾಗ ಉದಾಹರಣೆ 2, 1/8 ಮತ್ತು 2/8 ಅನ್ನೋದು ಇದನ್ನು ಕೂಡ ಭಾಗಲಬ್ಧ ಸಂಖ್ಯೆಗಳ ಗಣಕ್ಕೆ ಸೇರಿದಾಗ 3/5 ಪ್ಲಸ್ 1/5 ಇವೆರಡರ ಟೋಟಲ್ ಎಷ್ಟು ಬಂದಿದೆ? 4/5. ಇದು 4/5 ಅನ್ನೋದು ಕೂಡ ಏನಿದೆ? ಭಾಗಲಬ್ಧ ಸಂಖ್ಯೆಗಳ ಗಣಕ್ಕೆ ಸೇರಿದೆ. ಅದೇ ಇಲ್ಲೂ ಕೂಡ ಏನಾಗಿದೆ? ಭಾಗಲಬ್ಧ ಸಂಖ್ಯೆಗಳ ಗಣಕ್ಕೆ ಸೇರಿದೆ ಅಂತಕ್ಕಂಥದ್ದು. ಅಂದ್ರೆ ಎ ಮತ್ತು ಬಿ ಗಳು ಭಾಗಲಬ್ಧ ಸಂಖ್ಯೆಗಳ ಗಣಕ್ಕೆ ಸೇರಿದಾಗ ಎ ಪ್ಲಸ್ ಬಿ ಕೂಡ ಏನಾಗಿರುತ್ತೆ? ಭಾಗಲಬ್ಧ ಸಂಖ್ಯೆಗಳ ಗಣಕ್ಕೆ ಸೇರುತ್ತೆ. ಎ ಮತ್ತು ಬಿ ಗಳು ಭಾಗಲಬ್ಧ ಸಂಖ್ಯೆ ಆದ್ರೆ ಎ ಪ್ಲಸ್ ಬಿ ಸಹ ಒಂದು ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳ ಗಣ ಸಂಕಲನದಲ್ಲಿ ಆವೃತವಾಗಿದೆ. ಆವೃತ ಗುಣ ಇಲ್ಲಿ ಸಂಕಲನದಲ್ಲಿ ಬಂದಿದೆ ಅಂತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಆವೃತ ನಿಯಮ, ವ್ಯವಕಲನದಲ್ಲಿ ಆವೃತ ನಿಯಮವನ್ನು ಚೆಕ್ ಮಾಡ್ತಾ ಇದ್ದೀವಿ. 7/5 ಮೈನಸ್ 1/5 ಮಾಡಿದಾಗ, 7/5 ಮೈನಸ್ 1/5 ಮಾಡಿದಾಗ, ಅಥವಾ ಇಲ್ಲಿ 7/11 1/11 ಮಾಡಿದಾಗ ಬರ್ತಕ್ಕಂಥ ಉತ್ತರನು ಕ್ಯೂ ಆಗಿದೆ. ಎ ಮೈನಸ್ ಬಿ ಸಹ ಒಂದು ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆಗಳಲ್ಲಿ ವ್ಯವಕಲನ ಕೂಡ ಏನಾಗಿದೆ? ಆವೃತವಾಗಿದೆ ಅಂತ. ಅದೇ ರೀತಿ ಗುಣಾಕಾರದಲ್ಲಿ 1/8 ಇಂಟು 2 ಡಿವೈಡ್ ಬೈ 8 ಇದನ್ನು ಗುಣಾಕಾರ ಮಾಡಿದಾಗ ಮತ್ತೆ ಬರುವಂತದ್ದು ಏನಿದೆ? ಭಾಗಲಬ್ಧ ಸಂಖ್ಯೆ ಇದೆ. ಈ ಉದಾಹರಣೆ ತೆಗೆದುಕೊಂಡು ಮಾಡಿದ್ರು ಕೂಡ ಭಾಗಲಬ್ಧ ಸಂಖ್ಯೆ. ಹಾಗಾಗಿ ಇಲ್ಲಿ ಕೂಡ ಭಾಗಲಬ್ಧ ಸಂಖ್ಯೆಗಳಲ್ಲಿ ಗುಣಾಕಾರ ಕೂಡ ಏನಾಗಿದೆ? ಆವೃತ ಆಗಿದೆ. ಅದೇ ರೀತಿ ಭಾಗಾಕಾರ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳಲ್ಲಿ ಭಾಗಾಕಾರದಲ್ಲಿ ಬಿಡಿಸಿದಾಗ ಇದನ್ನು ಪಿ ಭಾಗಿಲೆ ಕ್ಯೂ ಬಂದಿದೆ, ಇದನ್ನು 2 ಬಂದಿದೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳಲ್ಲಿ ಭಾಗಲಬ್ಧ ಆವೃತವಾಗಿದೆ. ಆವೃತ ಗುಣವು ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರಗಳಲ್ಲಿ ಆವೃತವಾಗಿದೆ. ಇದು ಭಾಗಲಬ್ಧ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಮಾತ್ರ.
ಭಾಗಲಬ್ಧ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಆವೃತ ಗುಣವು ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರಗಳಲ್ಲಿ ಆವೃತವಾಗಿದೆ ಅನ್ನುವಂಥದ್ದು. ಈಗ ನೆಕ್ಸ್ಟ್ ಮತ್ತೆ ಮುಂದೆ ಹೋಗೋಣ. ಭಾಗಲಬ್ಧ ಸಂಖ್ಯೆಗಳ ಮೇಲಿನ ಮೂಲಗಳ ಪರಿವರ್ತನೀಯತೆ ಅಂದ್ರೆ ಪರಿವರ್ತನೀಯ ನಿಯಮವನ್ನು ಚೆಕ್ ಮಾಡ್ಬೇಕು. ಪರಿವರ್ತನೀಯ ಅಂದ್ರೆ a plus b is equal to b plus a ಆಗ್ಬೇಕು. ಇಲ್ಲಿದೆಯಲ್ಲ ಸಂಖ್ಯೆ a plus b is equal to b plus a, a plus b ಗಳ ಉತ್ತರ ಮತ್ತು ಬಿ ಪ್ಲಸ್ ಎ ಗಳ ಉತ್ತರ ಸಮನಾಗಿರ್ಬೇಕು ಅಂತ. ಇಲ್ಲಿ ಮಾಡಿದಾಗ ಇವೆರಡರ ಉತ್ತರ ಏನಾಗಿದೆ ಇಲ್ಲಿ ಸಮ ಆಗಿದೆ. ಇದು a plus b, b plus a, ಈ ಕಡೆ 1/8 2/8 ಬದಲಾಯಿಸಿದ್ರೆ ಸೇಮ್ ಬಂದಿದೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳ ಗಣ ಸಂಕಲನದಲ್ಲಿ ಆವೃತವಾಗಿದೆ. ಅದೇ ರೀತಿ ವ್ಯವಕಲನದಲ್ಲಿ ಆವೃತ ಆಗಿಲ್ಲ, ಯಾಕಂದ್ರೆ 6/5 minus 6/5 not equals ಇದೆ, ಇಲ್ಲಿ ಕೂಡ ಇಲ್ಲ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳಲ್ಲಿ ವ್ಯವಕಲನ ಮತ್ತು ಭಾಗಾಕಾರಗಳು ಆವೃತವಾಗಿರುವುದಿಲ್ಲ, ನೆನಪಿಡಿ. ಈ ಒಂದು ಪರಿವರ್ತನೀಯ ನಿಯಮ ಈ ಕಡೆ ಬರೆದು ನೋಡ್ರಿ, ಪರಿವರ್ತನೀಯ ನಿಯಮದಲ್ಲಿ ಭಾಗಲಬ್ಧ ಸಂಖ್ಯೆಗಳಲ್ಲಿ ವ್ಯವಕಲನ ಮತ್ತು ಭಾಗಾಕಾರಗಳು ಆವೃತವಾಗಿರುವುದಿಲ್ಲ, ಗುಣಾಕಾರ ಆವೃತ ಆಗಿರುತ್ತೆ. ಇಲ್ಲಿ ನಾವು ಬಿಡಿಸಿದಾಗ ಎರಡೂ ಭಾಗದ ಉತ್ತರಗಳು ಸಮ ಬಂದಿವೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳಲ್ಲಿ ಗುಣಾಕಾರ ಆವೃತವಾಗಿದೆ ಅನ್ನುವಂಥದ್ದು. ಮತ್ತೆ ಭಾಗಾಕಾರವನ್ನು ನೋಡಿದಾಗ 3 ಇದೆ, ಇಲ್ಲಿ 1/3 ಬಂದಿದೆ, ಎರಡೂ ಭಾಗಗಳು ಸಮನಾಗಿಲ್ಲ. ಎ ಭಾಗಿಲೆ ಬಿ ಸಮನಾಗಿದೆ, ಬಿ ಭಾಗಿಲೆ ಎ ಆಗಿರುವುದಿಲ್ಲ. ಹಾಗಾಗಿ ಇಲ್ಲೂ ಕೂಡ ಆಗಿಲ್ಲ ಅಂದ್ರೆ ಭಾಗಾಕಾರ ಸಂಖ್ಯೆಗಳಲ್ಲಿ ಭಾಗಾಕಾರ ಗುಣ ಆವೃತವಾಗಿಲ್ಲ. ನೆಕ್ಸ್ಟ್ ಮತ್ತೆ ಮುಂದಿಂದ ಹೋಗೋಣ. ಇಲ್ಲಿ ಸಹವರ್ತನೀಯ ಗುಣವನ್ನ ಚೆಕ್ ಮಾಡಬೇಕಾಗಿದೆ. ಸಹವರ್ತನೀಯ ಗುಣ ಇಲ್ಲೂ ಕೂಡ ಸಂಕಲನ ಮತ್ತು ಗುಣಾಕಾರದಲ್ಲಿ ಮಾತ್ರ ಈ ಭಾಗಲಬ್ಧ ಸಂಖ್ಯೆಗಳು ಸಹವರ್ತನೀಯ ಹೊಂದಿವೆ. ಸಂಕಲನ ಮತ್ತು ಗುಣಾಕಾರಗಳಲ್ಲಿ ಮಾತ್ರ, ವ್ಯವಕಲನ ಮತ್ತು ಭಾಗಾಕಾರಗಳಲ್ಲಿ ಭಾಗಲಬ್ಧ ಸಂಖ್ಯೆಗಳಲ್ಲಿ ಈ ಒಂದು ಸಹವರ್ತನೀಯ ಗುಣವನ್ನು ಪಾಲಿಸುವುದಿಲ್ಲ. ಇಲ್ಲಿ ಭಾಗಲಬ್ಧ ಸಂಖ್ಯೆಗಳ ಗಣ ಸಂಕಲನದಲ್ಲಿ ಆವೃತವಾಗಿದೆ. ಸಹವರ್ತನೀಯ ನಿಯಮ ಇಲ್ಲೆಲ್ಲ ಉತ್ತರವನ್ನು ಬಿಡಿಸಿದ್ದಾರೆ, ಕರೆಕ್ಟ್ ಬಂದು ಇಲ್ಲೂ ಕೂಡ ಬಿಡಿಸ್ಕೊಳ್ಬೇಕು ಅಂತ. ವ್ಯವಕಲನದಲ್ಲಿ ನೋಡಿದಾಗ ಇಲ್ಲಿ ಉತ್ತರಗಳು ಸಮ ಬರುವುದಿಲ್ಲ, ನೇರವಾಗಿ ನಾವು ಬರೆದಿದ್ದೇನೆ, ಸ್ಥಳಾವಕಾಶ ಕಡಿಮೆ ಇದೆ, ವ್ಯವಕಲನದಲ್ಲಿ ಆವೃತವಾಗಿಲ್ಲ. ಗುಣಾಕಾರದಲ್ಲಿ ಸಹವರ್ತನೀಯ ನಿಯಮ ಆವೃತವಾಗಿದೆ ಭಾಗಲಬ್ಧ ಸಂಖ್ಯೆಗಳ ಗಣದಲ್ಲಿ. ಅದೇ ರೀತಿ ಭಾಗಾಕಾರದಲ್ಲಿ ಆವೃತವಾಗಿಲ್ಲ. ಇಲ್ಲಿ ಬಿಡಿಸಿದಾಗ ಉತ್ತರಗಳು ಸಮ ಬರುವುದಿಲ್ಲ. ಹಾಗಾಗಿ ನಾವು ಇಲ್ಲಿ ಸಂಕಲನದ ಆವರ್ತ ಗುಣ, ಪರಿವರ್ತನೆಯ ಗುಣ, ಸಹವರ್ತನೆ, ಆವೃತ ಗುಣ ಎಲ್ಲವೂ ಪಾಲಿಸುತ್ತದೆ. ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಪರಿವರ್ತನೆಯಲ್ಲಿ ಗುಣಾಕಾರ ಮತ್ತು ಸಂಕಲನಗಳು ಮಾತ್ರ. ಸಹವರ್ತನದಲ್ಲಿ ಕೂಡ ಭಾಗಲಬ್ಧ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರುವಂತೆ ಗುಣಾಕಾರ ಮತ್ತು ಸಂಕಲನಗಳ ಮಾತ್ರ ಆವೃತ ಗುಣ ಹೊಂದಿದ್ದು, ವ್ಯವಕಲನ ಮತ್ತು ಭಾಗಾಕಾರಗಳು ಸಹವರ್ತನೆ ಗುಣವನ್ನು ಇಲ್ಲಿ ಹೊಂದಿರುವುದಿಲ್ಲ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.